ತಮ್ಮ ಜೀವನವನ್ನೇ ಪ್ರಾರಂಭ ಮಾಡಿದ್ದು ಕನ್ನಡ ಕಾವಲು ಸಮಿತಿ ನಾಲ್ಗೆ ಕಟ್ ಮಾಡಿದ್ರು ಮೂಗಿನಲ್ಲಾದ್ರು ಕನ್ನಡ ಪದ ಹೇಳ್ತೀನಿ ಆ ಒಂದು ಸಂಸ್ಕೃತಿಯಿಂದ ಬಂದ್ರು ನೀವು ಹೌದಪ್ಪ ನೋಡಿ ಹೌದು ಆಗಿದ್ರೆ ಸರ್ ಕ್ವಶನ್ ಪೇಪರ್ ಪ್ರಿಂಟ್ ಮಾಡಕ್ ಮುಂಚೆ ಜ್ಞಾನ ಇದ್ರೆ ನೋಡ್ಬೇಕಾಗಿತ್ತಲ್ಲ ಅವರು ನೀವು ಅವರು ಎಕ್ಸ್ಪರ್ಟ್ ಅಂತ ಹೇಳಿದ್ರಲ್ಲ ಯಾವ್ದ್ರಾಗ ಎಕ್ಸ್ಪರ್ಟ್ ಅವರು ಅವರ ವರ್ಡ್ ನೋಡ್ಬಿಟ್ರೆ ಕನ್ನಡದವರು ವಿಷ ಕುಡಿಬೇಕೋ ಏನ್ ಕುಡಿಬೇಕೋ ಗೊತ್ತಿಲ್ಲ ಅಂದ್ರೆ ಕನ್ನಡಕ್ಕೆ ಅವಮಾನ ಆದಾಗ ನೀವಲ್ದಿರ ಯಾರು ಸರ್ ಎದು ಬೇರೆಯವರಾಗಿದ್ದರೆ ನಾನು ಈ ರೀತಿ ಉತ್ತರಕ್ಕೆ ನಾನೇನು ಆರಾಮ್ಸೆ ಕೂತ್ಬಿಡ್ತಾ ಇದ್ದೆ ಆರಾಮ್ಸೆ ಕೂತ್ಕೊಂತ ಇದ್ದೆ ಬೇರೆ ಮುಖ್ಯಮಂತ್ರಿ ಆಗಿದ್ರೆ ಕೊನೆಯವ್ರಿಗೆ ಕೇಳಿ ತಾವು ತಮ್ಮ ಜೀವನವನ್ನೇ ಪ್ರಾರಂಭ ಮಾಡಿದ್ದು ಕನ್ನಡ ಕಾವಲು ಸಮಿತಿಯಿಂದ ಕನ್ನಡದ ಕಟ್ಟಾಳು ನನ್ನ ಮೊನ್ನೇನು ಪದ ಹೇಳಿದೆ ಅದೇನು ಹೇಳಿದೆ ನಿಮ್ಮ ನಾಲ್ಗೆ ಕಟ್ ಮಾಡಿದ್ರು ಮೂಗಿನಲ್ಲಾದ್ರು ಕನ್ನಡ ಪದ ಹೇಳ್ತೀನಿ ಆ ಒಂದು ಸಂಸ್ಕೃತಿಯಿಂದ ಬಂದಂಥವ್ರು ನೀವು ನೋಡಿ ಹೌದು ಕಂತು ನನಗೆ ಅರ್ಥ ಆಗದೆ ಇರೋದು ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಸಿ ಅವರು ಮೊದಲು ಕನ್ನಡ ಟ್ರಾನ್ಸ್ಲೇಷನ್ ಆಯಿತು ಆ ಟ್ರಾನ್ಸ್ಲೇಷನ್ ಒಂದು ಸಮಿತಿ ನೇಮಕ ಮಾಡಿದ್ರು ಅದರಲ್ಲಿ ಆರು ತಪ್ಪಾಗಿದೆ ಆರು ತಪ್ಪಿಗೋಸ್ಕರ ನಾವು ರೀ ಎಕ್ಸಾಮ್ ಮಾಡಿದ್ರಿ ಅಂತ ಅಲ್ವಾ ಕರೆಕ್ಟ್ ಅತ್ತ ಹತ್ತು ಅಂದ್ರೆ ಆರು ಆರು ಮೇಲೆ ಎಕ್ಸ್ಟ್ರಾ ಆದರೆ ಮಾಡಬೇಕು ಅಂತ ಅವರ ಕಾನೂನಲ್ಲಿ ಇದೆ ನಾನು ನೀವು ತಾವು ಕನ್ನಡ ಕಾವಲು ಸಮಿತಿ ಅಲ್ಲ ನಿಮಗೆ ಏನು ದಾಖಲೆ ಇಲ್ದಿದ್ದು ನಾನು ಏನು ಮಾತಾಡಲ್ಲ ಫಸ್ಟ್ ಟೈಮ್ ಆದಾಗ ಐವತ್ತೊಂಬತ್ತು ತಪ್ಪನ್ನು ಹುಡ್ಕಿದೀನಿ ಐವತ್ತೊಂಬತ್ತು ತಪ್ಪು ಫಸ್ಟ್ ಟೈಮ್ ಆದಾಗ ಒಂದೇ ನಿಮಿಷ ಸರ್ ಮಾತಾಡ್ಬಿಡ್ತೀನಿ ನೀವು ಮಾತಾಡಿದಾಗ ನಾನು ಎಷ್ಟು ಕೂಲಾಗಿ ಕೇಳಿದ್ದೀನಿ ಹಾಂ ನಿಮ್ಮ ಬಗ್ಗೆ ಹೊಗಳಿದ್ದೀನಿ ನಾನು ಏನೋ ಕನ್ನಡ ಕಾವಲು ಸಮಿತಿ ಇನ್ನೇನು ಹೇಳಬೇಕು ನಾನು ಏನು ಮಾತಾಡಲ್ಲ ಮತ್ತೆ ಸರಿ ತಾವು ಅವರು ಐವತ್ತೊಂಬತ್ತು ತಪ್ಪಾದಾಗ ಅವರು ಯಾರು ಲೋಕಸೇವಾ ಆಯೋಗದವರು ಅತ್ತೆ ಹತ್ತು ತಪ್ಪಾಗಿದೆ ಅಂತ ಹೇಳುದು ನಾನು ನಿಮಗೆ ದಾಖಲೆ ಕೊಡ್ತೀನಿ ತಜ್ಞರ ಸಮಿತಿ ತಜ್ಞರ ಅದೇ ನಿಮಗೆ ಹೇಳಿರೋದಲ್ಲ ಸರ್ ಅವರ ಅವ್ರ ತಜ್ಞರ ಸರ್ ಅವರು ರೋಗ ತಜ್ಞರಾಗಿದ್ರೆ ಸರ್ ಕ್ವಶನ್ ಪೇಪರ್ ಪ್ರಿಂಟ್ ಮಾಡಕ್ ಮುಂಚೆ ಜ್ಞಾನ ಇದ್ರೆ ನೋಡ್ಬೇಕಾಗಿತ್ತಲ್ಲ ಅವರು ಜ್ಞಾನ ಇದ್ರೆ ನೋಡ್ಬೇಕಾಯ್ತಲ್ಲ ಅವ್ರಿಗೆ ಎರಡೂವರೆ ಲಕ್ಷ ಸಂಬಳ ಅಂತ ಕೊಡ್ತಾ ಇದ್ರಿ ಯಾರು ಯಾಕೆ ಕೊಡ್ತಾ ಇದೀರಿ ಅವ್ರಿಗೆ ಎಕ್ಸ್ಪರ್ಟ್ ಅಂತ ಯಾಕೆ ಸೆಲೆಕ್ಷನ್ ಮಾಡಿದ್ರಿ ವೈ ನಾನ್ ಮಾಡಿಲ್ಲಪ್ಪ ನಿಮ್ ಸರ್ ನಿಮ್ಗೆ ಹೇಳ್ತಾ ಇಲ್ಲ ನಾನು ನೀವು ಅವರು ಎಕ್ಸ್ಪರ್ಟ್ ಅಂತ ಹೇಳಿದ್ರಲ್ಲ ಯಾವ್ದ್ರಾಗ ಎಕ್ಸ್ಪರ್ಟ್ ಅವರು ಯಾವ್ದ್ರ ನಾನು ನಿಮಗೆ ನೋಡಿ ಸರ್ ಎರಡೂ ಕೋ ಕಳಿಸ್ತೀನಿ ಸರ್ ಎರಡೂ ಪ್ರಶ್ನೆ ಪತ್ರಿಕೆ ಇದೆ ನಿಮ್ಮ ಹತ್ರ ಇಲ್ಲೇ ಕಳಿಸ್ತೀನಿ ನೀವು ಇಲ್ಲೇ ನಾನು ಮಾರ್ಕ್ ಮಾಡಿದ್ದೀನಿ ನೀವೇನು ಹುಡ್ಕಂಗೂ ಇಲ್ಲ ಫಸ್ಟ್ ಟೈಮ್ ಆದಾಗ ಐವತ್ತೊಂಬತ್ತು ತಪ್ಪು ಮಾಡೋವರು ಸೆಕೆಂಡ್ ಟೈಮು ಆದಮೇಲೆ ತಾವು ಫಸ್ಟ್ ಟೈಮ್ ಆದಾಗೆ ತಾವು ರಿಯಾಕ್ಟ್ ಮಾಡಿದ್ದೀರ ಫಸ್ಟ್ ಟೈಮ್ ಆದಾಗ ತಾವು ಭಾಳ ಚೆಂದಾಗಿ ರಿಯಾಕ್ಟ್ ಮಾಡಿದ್ದೀರ ಇಂಗ್ಲೀಷಲ್ಲಿದೆ ಓದ್ತೀನಿ ಸ್ವಲ್ಪ ದೋ ಸಿದ್ದರಾಮಯ್ಯ Excate those uh, responsible for these lapses have been relieved of their duties. The upcoming exam will be conducted with the almost responsibility and accountability following all the due diligence. We remain committed to uphold the integrity of our recruitment process. ದಿಸ್ ಈಸ್ ಯುವರ್ ಕಾಮೆಂಟ್ಸ್ ಈಸ್ ಮೈ ಒಪಿನಿಸ್ ಈಸ್ ಯುವರ್ಟ್ ಈಸ್ ಮೈ ಒಪಿಯನ್ ಗಂಗಾವರ್ ಐ ಎಸ್ ಅವರು ನೀವಾದ ಮೇಲೆ ರೆಸ್ಪಾಂಡ್ ಮಾಡ್ತಾರೆ ಯಾರು ಗಂಗಾವರ್ ಐ ಎಸ್ ಐ ಎಸ್ ಅವರು ಅವರು ಅಂದರೆ ಒಳ್ಳೆ ತಂದಾಗ ಮಾಡ್ತಾರೆ ಅವರೇನು ಇದಲ್ಲ ಅವರೇನು ಹೆಂಗೆ ಮಾಡ್ತಾರೆ ಅಂದರೆ ಕನ್ನಡದವರು ನೋಡ್ಕೊಂಬೇಕು ಅವರ ವರ್ಡ್ ನೋಡ್ಬಿಟ್ರೆ ಕನ್ನಡದವರು ಏನು ಮಾಡಬೇಕು ಅಂತ ಗೊತ್ತಿಲ್ಲ ಇದು ಹೇಳಿದ್ದೀನಿ ಹಾಂ ವಿಷ ಕುಡಿಬೇಕೋ ಏನು ಕುಡಿಬೇಕೋ ಗೊತ್ತಿಲ್ಲ ಪರ್ಸ್ನಲಿ ಐ ಲವ್ ದಿಸ್ ಕಾಮೆಂಟ್ಸ್ ಕಳ್ಸ್ಕೊಡ್ತೀನಿ ಸರ್ ಇದನ್ನ ನೋಡ್ಕೊಳ್ಳಿ ಇದೆಯಾ ಅಲ್ಲಿ ನಿಮ್ಮ ಹತ್ರ ಇದೆ ಹಾಂ ಪರ್ಸ್ನಲಿ ಐ ಲವ್ ದಿಸ್ ಕಾಮೆಂಟ್ಸ್ ದಟ್ ಮೀನ್ಸ್ ಹಾರ್ಡ್ ವರ್ಕಿಂಗ್ ಆ್ಯಂಡ್ ಸ್ಮಾರ್ಟ್ ಕ್ಯಾಂಡಿಡೇಟ್ ಮೈ ಮೈಟ್ ಹ್ಯಾವ್ ಎಂಜಾಯ್ಡ್ ದಿಸ್ ಎಕ್ಸಾಮ್ ಪೇಪರ್ ಯಾರು ಸ್ಮಾರ್ಟ್ ಕ್ಯಾಂಡಿಡೇಟ್ಸ್ ಮೈಟ್ ಹ್ಯಾವ್ ಎಂಜಾಯ್ಡ್ ದಿಸ್ ಎಕ್ಸಾಮ್ ಪೇಪರ್ ಅಂದರೆ ಇವನು ಯದ್ವಾತದ್ವಾ ಟ್ರಾನ್ಸ್ಲೇಷನ್ ಮಾಡಿದಾರಲ್ಲ ಇಂಗ್ಲೀಷಿಂದ ಕನ್ನಡಕ್ಕೆ ಅದನ್ನು ಸ್ಮಾರ್ಟ್ ಕ್ಯಾಂಡಿಡೇಟ್ಸು ಎಂಜಾಯ್ ಮಾಡ್ತಾ ಇದಾರಂತೆ ಅಂತಂದ್ರೆ ನೀವು ಅಲ್ಲಿ ಹಾಕಿದ್ದೀರಾ ಯೇಸ್ ನಾನು ಹಾಕಿಲ್ಲರಿ ಇನ್ನು ಯಾರು ಹಾಕ್ತಾರೆ ಸರ್ ಐ ಎ ಎಸ್ ಸಾಕೋರಲ್ಲೇ ಹೇಳಿದ್ರು ಮುಖ್ಯಮಂತ್ರಿ ನಿಮ್ಮ ಕಾಮೆಂಟ್ನೂ ನಾನು ಓದ್ದೆ ನೀವು ನೀವು ಎಷ್ಟು ರೆಸ್ಪಾನ್ಸಿಬಿಲಿಟಿ ಆಗಿ ನೀವು ಕಾಮೆಂಟ್ ಮಾಡಿದ ಮೈ ರೆಸ್ಪಾನ್ಸಿಬಿಲಿಟಿ ನಾನು ಇನ್ ಮೇಲೆ ಈ ತರದ ಆಗಕ್ಕೆ ಬಿಡಲ್ಲ ಐ ಅಶ್ಯೂರ್ ಅಂತ ಅನ್ನೋ ಪದನ ಉಪಯೋಗ ಮಾಡಿದ್ರಿ ಇವನು ಎಂಜಾಯ್ ಅನ್ನೋ ಪದವು ಮಾಡಿದಾನೆ ಅದೇ ಪೇಪರ್ಗೆ ಎಂಜಾಯ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಇದು ಉದ್ದಟ ತನ ಅಲ್ವಾಟತನ ನೀವು ಕನ್ನಡ ಕಾವಲು ಸಮಿತಿಯವರು ಆ ನನಗೆ ಗೊತ್ತಿಲ್ಲ ಬೇರೆ ಇಲ್ಲಿ ಅಸೆಂಬ್ಲಿಯಲ್ಲಿ ನೀವು ಹೇಳೋಕ್ಕಾಗಲ್ಲ ಆಚೆ ಕಡೆ ಬೇರೆ ಪದ ಉಪಯೋಗ ಮಾಡ್ತೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ ನಾನು ನಿಮಗೆ ಈಗ ಕಳಿಸ್ಕೊಡ್ತೀನಿ ಸರ್ ನಾನು ಹೇಳಿದ್ದೀನಿ ನಾನೇ ಹುಡ್ಕೊಡ್ತೀನಿ ಫಸ್ಟ್ ಆದಾಗ ಐವತ್ತೊಂಬತ್ತು ಎರಡಾದ ಎರಡನೇ ಸರಿ ಆದಾಗ ಎಪ್ಪತ್ತೊಂಬತ್ತು ಲೋಪಗಳು ಕೊಡಪ್ಪ ಇದು ತೊಗೊಂಡೋಗಿ ಸಾ ಮುಖ್ಯಮಂತ್ರಿಗಳು ಎರಡು ಕೊಟ್ಟಿದ್ದೀನಿ ನೋಡಿ ಸರ್ ನೀವು ಹುಡ್ಕಂಗೂ ಇಲ್ಲ ಅಲ್ಲೇ ತಿದ್ದಿದ್ದೀನಿ ನೋಡಿ ಎಲ್ಲ ಕಡೆ ತಿದ್ದಿದ್ದೀನಿ ಎಪ್ಪತ್ತೊಂಬತ್ತು ಇದು ಐವತ್ತೊಂಬತ್ತು ತಪ್ಪಿದ್ದಾಗ ರಿ ಎಕ್ಸಾಮ್ ಮಾಡಿದ್ದೀರ ಎಪ್ಪತ್ತೊಂಬತ್ತು ತಪ್ಪಾದಾಗ ಮಾಡಲ್ಲ ಅಂತ ಹೇಳ್ತಾ ಇದ್ದೀರ ನೀವೇ ಹೇಳಿದಿರ ಎಕ್ಸಾಮು ಮಾಡಿ ಅಂತ ಮೊದಲನೇ ಸಾರಿ ತಪ್ಪಾದಾಗ ನೀವೇ ಎಕ್ಸಾಮ್ ಮಾಡಿ ಅಂತ ಹೇಳಿದ್ದೀರ ಈಗ ಅದು ಯಾವುದೋ ಕೆ ಐ ಟಿಯಲ್ಲಿ ಏನೋ ಇದೆ ಅಂತೇಳಿ ಅಂತೀರ ಅಂದರೆ ಕನ್ನಡಕ್ಕೆ ಅವಮಾನ ಆದಾಗ ನೀವಲ್ದಿರ ಯಾರು ಸರ್ ಎದೊಳ್ಬೇಕು ಪ್ರಿಯಾಂಕಾ ಅವ್ರ ಮನೆ ಮಾತಾಡಿದ್ರು ಈ ಉತ್ತರ ಕರ್ನಾಟಕದ ಕಡೆ ಈ ಎಕ್ಸಾಮ್ ಬರೆಯೋರು ಆ ಸೆಂಟ್ರಿಸ್ ಬರ್ತಾರಲ್ಲ ಆ ಪಾಠ ಕೇಳ್ಕೊಳ್ಳೆ ಒಂದು ತಿಂಗಳು ಎರಡು ತಿಂಗಳು ಅವ್ರಿಗೆ ಊಟ ಇರೋಲ್ಲಂತೆ ಒಂದು ವಾಟ್ಸಪ್ ಗ್ರೂಪ್ ಮಾಡ್ಕೊಂಡವರಂತೆ ಅನ್ನ ಏನು ಮೂರು ನಾಲ್ಕು ಅನ್ನ ಹಾಕು ಅಂತ ಹೇಳ್ಬಿಟ್ಟು ಒಂದು ವಾಟ್ಸಪ್ ಗ್ರೂಪ್ ಮಾಡಿಕೊಂಡವ್ರು ಅದರಲ್ಲಿ ಎಲ್ಲೆಲ್ಲಿ ಮದುವೆ ಇರ್ತಾವೋ ಏನೇನು ಇರ್ತದೋ ಫ್ರೀ ಊಟ ಛತ್ರುಗಳಲ್ಲಿ ಆ ಮಠಗಳಲ್ಲಿ ಅಲ್ಲೆಲ್ಲ ಹೋಗ್ತಾರಂತೆ ಅಷ್ಟು ಕಷ್ಟ ಬಿದ್ದು ಕನ್ನಡದವರು ಬರೆಯೋದು ನೀವು ಕನ್ನಡಕ್ಕೆ ದ್ರೋಹ ಬಗೆಯೋದು ನಾವೆಲ್ಲ ಕನ್ನಡ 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 ಕನ್ನಡಕ್ಕೋಸ್ಕರ ದುಡ್ಡು ಖರ್ಚು ಮಾಡೋದು ನಾವು ಯಾವ ಪುರುಷಾರ್ಥಕ್ಕೆ ಕನ್ನಡ ಖರ್ಚು ಮಾಡ್ತೀರಾ ಇಂಥ ಕೆ ಪಿ ಎಸ್ ಸಿ ಇಟ್ಕೊಂಡು ಅವ್ರಿಗೆಲ್ಲ ಸಂಬಳ ಕೊಟ್ಕೊಂಡು ಒಂದು ಟ್ರಾನ್ಸ್ಲೇಷನ್ ಸರ್ ಸಣ್ಣದು ನಮ್ಮ ಯಾವುದೋ ಒಬ್ಬ ಲೆಚಾರನ ಕರೆದು ಕನ್ನಡ ಲೆಚಾರನ ಕರೆದು ಹೇಳಿದರೆ ಮಾಡಿಕೊಟ್ಬಿಡ್ತಾರಲ್ಲ ಸರ್ ಇದನ್ನು ಕನ್ನಡ ಕಾವಲು ಸಮಿತಿ ಇದೆಯಲ್ಲ ಸರ್ ಅವರು ರಿಪೋರ್ಟ್ ಕೊಟ್ಟಿದ್ದಾರೆ ಇವಾಗಲ್ಲ ಹೇಳ್ತಾರೆ ಹತ್ತು ವರ್ಷದಿಂದನೇ ರಿಪೋರ್ಟ್ ಕೊಟ್ಟಿದ್ದಾರೆ ಯಾವುದೇ ಟ್ರಾನ್ಸ್ಲೇಷನನ್ನು ಯಾವುದೇ ಟ್ರಾನ್ಸ್ಲೇಷನನ್ನು ಫಸ್ಟು ಕನ್ನಡದ ಪತ್ರಕ್ಕೆ ಪ್ರಶ್ನೆ ಪತ್ರಿಕೆ ಆಗಬೇಕು ಅದನ್ನು ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಅವಾಗ ಹೇಳಿದ್ದಾರೆ ತಾವು ಇವಾಗ ಹೇಳ್ತಾ ಇದ್ದೀರಾ ಇನ್ನು ಮುಂದೆ ಮಾಡ್ತೀನಿ ಅಂತ ಅವ್ರು ಅವಾಗೆ ಪತ್ರ ಬರೆದಿದ್ದಾರೆ ಎಲ್ಲರಿಗೂ ಕಸದ ಬುಟ್ಟಿಗೆ ಹಾಕಿದ್ರು ಅದ್ರನ್ನೆತ್ತಿ ಕಸದ ಬುಟ್ಟಿಗೆ ಹಾಕ್ಬಿಟ್ರು ನೆಲೆ ಎತ್ತಿ